ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ 240 ರೂಪಾಯಿ ಕೆಜಿ ಹಂಗೆ ಲೈವ್ ವೇಟ್ನಲ್ಲಿ ಮೇಕೆಗಳನ್ನ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸೊ ನೀವಿಲ್ಲಿ ನೋಡ್ತಾ ಇರುವಂತಹ ಮೇಕೆಗಳು ರಾಜಸ್ಥಾನದ ಜೈಪುರ್ನಲ್ಲಿ ಇರುವಂತಹ RK sheep farm ಅವರದ್ದು. ಸೊ ಇವರು ಲೈವ್ ವೇಟ್ನಂಗೆ ಮೇಕೆಗಳನ್ನ ಕೊಡ್ತಾ ಇದ್ದಾರೆ. ಕೆ.ಜಿಗೆ 240 ರೂಪಾಯಿ ಹಂಗೆ ಕೊಡ್ತಾ ಇದ್ದಾರೆ. ಸೊ ಇವ್ರ ಹತ್ರ ಇರುವಂಥ ಮೇಕೆಗಳು ಮಿನಿಮಮ್ 20 ಕೆಜಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಇವ್ರ ಹತ್ರ ಎಲ್ಲ ತಳಿಯ ಮೇಕೆಗಳು ಸಿಗುತ್ತೆ. ಸೊ ನೀವೇನಾದರೂ ಇವ್ರ ಹತ್ರ ಒಂದು ಮೇಕೆಗಳನ್ನ ತೊಗೋಬೇಕಾದ್ರೆ ಅಲ್ಲಿಗೆ ಹೋಗಿ ತೊಗೋಬಹುದು, ಅಥವಾ ನೀವು ದುಡ್ಡು ಕಟ್ಬಿಟ್ಟು ನಮ್ಗೆ ಕಳಿಸಿ ಅಂದರೂ ಕಳಿಸ್ತಾರೆ. ಯಾವುದಕ್ಕೂ ನಿಮ್ಮ ಒಂದು ಸೇಫ್ಟಿಗೆ ನೀವು ಒಂದು ಸಲ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬಂದು ತೊಗೊಳೋದು ಉತ್ತಮ ಅಂತ ಹೇಳ್ತೀನಿ. ಹಾಗೆ ಇವರು ಏನು ಒಂದು ಕೆ.ಜಿಗೆ 240 ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅದ್ರ ಜೊತೆಗೆ ಅಲ್ಲಿಂದ ನೀವು ಒಂದು ಟ್ರಾನ್ಸ್ಪೋರ್ಟ್ ಮೂಲಕ ತರಬೇಕಾಗುತ್ತೆ, ಅದ್ರ ವ್ಯವಸ್ಥೆ ಮಾಡ್ತಾರೆ. ಸೊ ಅಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮೂಲಕ ಏನು ಇವರು ಕಳಿಸ್ಕೊಡ್ತಾರೆ, ಅದಕ್ಕೆ ಬೇರೆ ರೀತಿ ಚಾರ್ಜ್ ಮಾಡ್ತಾರೆ. ಒಂದು ಮರಿಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಅದ್ರ ಬಗ್ಗೆ ನೀವು ಮುಂಚೆನೇ ಅವ್ರ ಹತ್ರ ಮಾತಾಡಿಕೊಂಡು ಕ್ಲಿಯರ್ ಕಟ್ಟಾಗಿ ಕೇಳಿಕೊಂಡು ಅಲ್ಲೋಗಿ ಮರಿಗಳನ್ನ ತೊಗೋಬಹುದು. ಸೊ ನೀವು ಅಲ್ಲಿಗೆ ಹೋದಾಗ ಅವರು ನಿಮಗೆ ಉಳ್ಕೊಳ್ಳೋ ವ್ಯವಸ್ಥೆ, ಊಟ ತಿಂಡಿಯ ವ್ಯವಸ್ಥೆಯನ್ನು ಅವರೇ ಮಾಡ್ತಾರೆ. ಅದನ್ನು ಸಹ ಮುಂಚೆನೇ ನೀವು ಅವ್ರ ಹತ್ರ ಮಾತಾಡ್ಕೊಂಡು ಹೋಗ್ಬೋದು. ಅವ್ರ ಹತ್ರ ಯಾವ್ಯಾವ ಮರಿಗಳಿದ್ದಾವೆ, ಯಾವ್ಯಾವ ಒಂದು ಮೇಕೆಗಳಿದ್ದಾವೆ, ಅದರದ್ದು ಫೋಟೋಸು ವೀಡಿಯೋಸು ಕಳಿಸ್ತಾರೆ ಅವ್ರ ಹತ್ರ ಸ್ಟಾಕ್ ಇದ್ದರೆ. ಇನ್ ಕೇಸ್ ಅವ್ರ ಹತ್ರ ಸ್ಟಾಕ್ ಇಲ್ಲ ಅಂದರೆ ನಿಮಗೆ ಇಂತಹ ತಳಿಯ ಇಷ್ಟು ಮೇಕೆಗಳು ಬೇಕು ಅಂತ ಹೇಳಿದರೆ ಅದ್ರ ವ್ಯವಸ್ಥೆನ ಮಾಡ್ತಾರೆ. ಸೊ ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಒಂದು ತಳಿಯ ಮೇಕೆಗಳು ಸಿಗುತ್ತೆ. ಯಾವುದಕ್ಕೂ ನೀವು ಇಲ್ಲಿಂದ ಹೊರಡ್ತೀನಂದರೆ ಅವ್ರಿಗೆ ಮುಂಚೆ ಇನ್ಫಾರ್ಮ್ ಮಾಡಿ ಹೋಗಬೇಕು. ಮತ್ತು ಏನೇನು ಡೌಟ್ಸ್ ಇರುತ್ತೆ ಅದನ್ನೆಲ್ಲ ನೀವು ಇಲ್ಲಿಂದನೇ ಕೇಳಿಕೊಂಡು ಹೋಗಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬೇಕು ಅಂದರೆ ಇವ್ರ ಹತ್ರ ಮರಿಗಳನ್ನ ಮತ್ತು ಮೇಕೆಗಳನ್ನ ತೊಗೋತೀನಿ ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದಾವಲ್ಲ ಈ ನಂಬರ್ಗೆ ನೀವು ಫೋನ್ ಮಾಡ್ಬೋದು. ಫೋನ್ ಮೂಲಕ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಫೋಟೋಸು ವೀಡಿಯೋಸ್ ಏನಾದರೂ ಬೇಕು ಅಂದರೆ ಅವನ್ನೂ ಸಹ ಕಳಿಸ್ಕೊಡ್ತಾರೆ. ಈಗ ಅವ್ರ ಹತ್ರ ಯಾವ್ಯಾವ ಒಂದು ಮೇಕೆಗಳ ಸ್ಟಾಕ್ ಇದೆ ಅನ್ನೋದ್ರದ್ದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಜೈ ಹಿಂದ್, ಜೈ ಕರ್ನಾಟಕ.